ಹಲೋ ನಮಸ್ಕಾರ, Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಗೋಧಿ ಹಿಟ್ಟಿನ ಪುರಿ ಮಾಡುವುದನ್ನು ಹೇಳ್ತಾ ಇದ್ದೀನಿ. ಮೊದಲಿಗೆ ಎರಡು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೋಬೇಕು. ಎರಡು ಬೌಲು ಗೋಧಿ ಹಿಟ್ಟಿಗೆ ಒಂದು ಅರ್ಧ ಬೌಲಷ್ಟು ಏನು ಮಾಡಬೇಕು, ನಾವು ಚಿರೋಟಿ ರವೆ ಇರ್ತದಲ್ಲ ಆ ರವೆಯನ್ನು ತಗೋಬೇಕು. ನಾ ಚಿರೋಟಿ ರವೆಯನ್ನು ತೊಗೊಂಡೀನಿ. ನೀವು ಬಾಂಬೆ ರವೆ ಅಥವಾ ಸಣ್ಣ ರವೆ ಅಂತಂತಾರಲ್ಲ ಅದನ್ನು ತಗೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ನಾ ಇಲ್ಲೇ ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕಾಕತ್ತೀನಿ. ನೀವು ರುಚಿಗೆ ತಕ್ಕಷ್ಟು ಹಾಕೋರಿ. ಸ್ವಲ್ಪ ಕಡಿಮೆ ಹಾಕಿದ್ರೆ ನಡಿತೈತೆ, ಆದ್ರೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಹಿಟ್ಟು ರವೆ ಉಪ್ಪನ್ನು ಹಿಂಗೆ ಮೊದಲು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕಾಕೈತಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗೋಧಿ ಹಿಟ್ಟಿನ ಹದಕ್ಕೆ ನಾವು ನಾದ್ಕೋಬೇಕಾಗ್ತೈತಿ. ಗೋಧಿ ಹಿಟ್ಟಿನ ಹದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ ನಾವು ಹಿಂಗೆ ನಾದ್ಕೋಬೇಕಾಗ್ತೈತಿ. ನೋಡಿರಿ, ಹಿಟ್ಟು ಈ ಹದಕ್ಕೆ ಬಂದಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನು ಹಿಂಗೆ ಕೈಗೆ ತೊಗೊಂಡು ಹಾಕಿ ಏನು ಮಾಡ್ಬೇಕಾಗ್ತೈತಿ, ಹಿಂಗೆ ಹಾಕಿ ನಾದ್ಬೇಕಾಗ್ತೈತಿ. ಹಿಂಗೆ ಎಣ್ಣೆ ಹಚ್ಚಿ ನಾದೋದ್ರಿಂದ ಪುರಿ ಭಾಳ ಸಾಫ್ಟಾಗಿ ಬರ್ತಾವೆ. ಈಗ ನೋಡ್ರಿ, ಹೀಗೆ ಹಿಟ್ಟು ನಾದಾದ್ಮೇಲೆ ಇದ್ರ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷ ನೆನಲಿಕ್ಕೆ ಬಿಡಬೇಕಾಕೈತಿ. ನೋಡ್ರಿ, ಹಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆಂದತಿ. ನೆನೆದ ಮೇಲೂ ಏನು ಮಾಡ್ಬೇಕಪ್ಪ, ಒಂದು ಸ್ವಲ್ಪ ಹಿಂಗೆ ನಾದ್ಕೋಬೇಕು. ನಾದ್ಕೊಂಡ್ರೆ ಪುರಿ ಭಾಳ ಮೆತ್ತಂಗೆ ಸಾಫ್ಟಾಗಿ ಬರ್ತಾವೆ. ನೋಡ್ರಿ, ಹಿಟ್ಟನ್ನು ಸ್ವಲ್ಪ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೋಬೇಕು. ಮಾಡ್ಕೋತ ಮುಂದೆ ಏನು ಮಾಡಬೇಕು, ಒಂದು ಬಾಳ್ಗಿಗೆ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮ ಉರಿ ಇಟ್ಟು ಕಾಯಕ್ಕೆ ಬಿಡಬೇಕು. ಎಣ್ಣೆ ಕಾಯುವವರೆಗೆ ಇಲ್ಲೇ ಸಣ್ಣ ಸಣ್ಣ ಉಂಡೆಗಳನ್ನು ನಾವು ಹಿಂಗೆ ಮಾಡ್ಕೋಬೇಕು. ಎಣ್ಣೆ ಕಾಯುವವರೆಗೆ ನಾವು ಏನು ಮಾಡಬೇಕು, ಹಿಂಗೆ ಹಿಟ್ಟನ್ನು ಏನು ಉಂಡೆಗಳನ್ನು ಮಾಡ್ಕೊಂಡಿರ್ತೀವಲ್ಲ ಅವುಗಳನ್ನು ಒಂದು ಸ್ವಲ್ಪ ದಿಪ್ಪಾಗಿನ ಲಟ್ಟಿಸ್ಕೊರಿ. ತೆಳ್ಳಗೆ ಲಟ್ಟಿಸ್ಕೊಂಡ್ರೆ ಏನಾಕೈತಿ, ಚಪಾತಿ ಹಂಗೆ ಲಟ್ಟಿಸ್ಕೊಂಡ್ರೆ ಅವು ಉಬ್ಬಂಗಿಲ್ಲ. ಅದಕ್ಕೆ ಹಿಂಗೆ ಒಂದು ಸ್ವಲ್ಪ ದಿಪ್ಪಂಗೆ ರೌಂಡ್ ನಾವು ಲಟ್ಟಿಸ್ಕೋಬೇಕಾಕೈತಿ. ನೋಡ್ರಿ, ನಾನಿಲ್ಲೇ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಕತ್ತೀನಿ ಎಣ್ಣೆಯನ್ನೆಲ್ಲ. ನೀವು ಬೇಕಾದರೆ ಎಣ್ಣೆಯನ್ನು ಹಚ್ಕೊಂಡು ಲಟ್ಟಿಸ್ಕೋಬೋದು. ನೋಡ್ರಿ, ಎಣ್ಣೆ ಕಾದತ್ತೆ ಇಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಹಿಂಗೆ ಬಿಟ್ಟು ನೋಡಬೇಕು. ನೋಡ್ರಿ, ಅದು ಹೆಂಗೆ ಮ್ಯಾಲೆ ಬಂತಲ್ಲ. ಈಗ ನಾವು ಹೈ ಫ್ಲೇಮ್ ಇಟ್ಕೊಂಡನ ಪುರಿ ಕರಿಬೇಕು. ಲೋ ಫ್ಲೇಮ್ ಇಟ್ರೆ ಅದು ಸರಿಯಾಗಿ ಕರಿಯಂಗಿಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಹೈ ಫ್ಲೇಮನ್ನು ಇಟ್ಕೊಂಡು ಪುರಿಯನ್ನು ಕರಿಬೇಕಾಕೈತಿ.
ನೋಡ್ರಿ, ಹಿಂಗೆ ಸ್ವಲ್ಪ ಒತ್ತಬೇಕು. ಒತ್ತಿದ್ರೆ ಏನಕ್ಕವು ಪುರಿ ಚಂದಂಗೆ ಉಬ್ತಾವು ಮತ್ತು ಅವು ಕರಿತಾವು ಚಂದಂಗೆ. ಒಂದು ಒಂದು ಸೈಡ್ ಪೂರ್ತಿ ಬೇಯುವರೆಗೆ ಕರಿಯುವರೆಗೆ ಏನು ಮಾಡಬೇಡ್ರಿ, ಹೊಳಸ್ಬೇಡ್ರಿ. ಒಂದು ಸೈಡ್ ಕರೆದ ಮೇಲೇ ಏನು ಮಾಡಬೇಕು, ಹೊಳಸ್ಬೇಕು. ಹೊಳ್ಳೊಳ್ಳು ಹೊಳ್ಸಕ್ಕೆ ಹೋದ್ರೆ ಏನು ಮಾ ಏನಕ್ಕವಂದ್ರೆ ಬಿರಸಾಗಿ ಬಿಡ್ತಾವೆ ಪೂರಿ. ನೋಡ್ರಿ, ಹಿಂಗೆ ಒಂದು ಸೈಡಿಗೆ ಬೆದತಿ. ಈಗ ಏನು ಮಾಡ್ಬೇಕು, ಹಿಂಗೆ ಹೊಳಿಸ್ಕೋಬೇಕಾಕೈತಿ. ನೋಡ್ರಿ, ನಾ ಇಲ್ಲಿ ಗೋಧಿ ಹಿಟ್ಟಿನ ಪುರಿ ಯಾಕೆ ಹೇಳ್ಕೊಡ್ತಾ ಇದ್ದೀನಪ್ಪ ಅಂತಂದ್ರೆ ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ನಾ ಏನು ಮಾಡಕತ್ತೀನಿ, ಗೋಧಿ ಹಿಟ್ಟಿನ ಪುರಿ ಮಾಡೋದನ್ನು ತೋರ್ಸಕತ್ತೀನಿ. ನೋಡ್ರಿ, ಎಲ್ಲ ಉಳ್ಳಿಗಳನ್ನು ಅಥವಾ ರೌಂಡ್ ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ ಅವನ್ನ ಒಮ್ಮೆ ಲಟ್ಟಿಸ್ಕೋಬೇಡ್ರಿ, ಒಂದೊಂದಾಗಿ ಲಟ್ಟಿಸ್ಕೊಂತ ಮಾಡ್ರಿ. ಇಲ್ಲಾಂದ್ರೆ ಒಮ್ಮೆ ಲಟ್ಟಿಸಿಟ್ರೆ ಉಬ್ಬಂಗಿಲ್ಲವು. ನೋಡ್ರಿ, ಈಗ ಪುರಿ ರೆಡಿ ಆಗೈತಿ. ಈ ಪುರಿಯನ್ನು ನಾವು ಕುರ್ಮಾದೊಂದಿಗೆ ತಿನ್ಬೋದು. ಕುರ್ಮಾ ಹೇಗೆ ಮಾಡೋದು ಅನ್ನೋದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈ ಗೋಧಿ ಹಿಟ್ಟಿನ ಪುರಿ ಆರೋಗ್ಯಕ್ಕೆ ಭಾಳ ಉತ್ತಮ ಮತ್ತು ಇದು ಹೋಟೆಲ್ ಒಳಗಿನಕ್ಕಿಂತನೂ ಟೇಸ್ಟಿಯಾಗಿರ್ತೈತಿ. ಹಿಂಗೆ ಮಾಡೋದ್ರಿಂದ ಆರೋಗ್ಯಕ್ಕೆ ಭಾಳ ಉತ್ತಮ ಆಗೈತಿ. ಈ ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ.